ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ಒಂದೇ ಗುರು ಪರಂಪರಾಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಲಕ್ಷ್ಮಿಗೆ ಈ ಒಂದು ವಸ್ತುವನ್ನ ಯಾವುದೇ ಕಾರಣಕ್ಕೂ ಹಚ್ಚಲೇಬಾರದು. ತುಂಬ ಜನ ನಮಗೆ ಲಕ್ಷ್ಮೀ ಪೂಜೆ ಅಂದ್ರೆ ಇಷ್ಟ ಗುರುಗಳೇ ಅಂತ ಏನೇನೋ ಮಾಡಿಬಿಡೋದು. ಅದಕ್ಕೆ ಹೇಳೋದು, ಸಿ ಉಪ್ಮಾ ಮಾಡುವಾಗ ಉಪ್ಮಾನೇ ಮಾಡಬೇಕು, ಅದಕ್ಕೆ ಉಪ್ಪೇ ಹಾಕಬೇಕು. ಅದಕ್ಕೆ ಬೇಕಾದಂಥ ಒಂದು ಟೊಮ್ಯಾಟೊ, ಅದಕ್ಕೆ ಕಾಳು ಉಪ್ಪಿಟ್ಟು ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ಕಾಳು ಹಾಕ್ತೀವಿ, ತರಕಾರಿ ಉಪ್ಪಿಟ್ಟು ಅಂದ್ರೆ ಒಂದು ಸ್ವಲ್ಪ ತರಕಾರಿ ಹಾಕ್ತೀವಿ. ಆ ರೀತಿ ಮಾಡ್ಕೋಬೇಕೇ ವಿನ ಹೇ ಉಪ್ಮಾ ಒಂಚೂರು ಸಕ್ಕರೆ ಹಾಕ್ಬಿಡೋಣ ಅಂದರೆ ಕಿಚಡಿ ಯಾರು ತಿನ್ನೋಕ್ಕಾಗಲ್ಲ. ಹಾಗೆ ಕೇಸರಿ ಬಾತ್ ಮಾಡ್ತಿದ್ದಾರೆ, ವಾವ್ ಸೂಪರ್. ಆ ಕೇಸರಿ ಬಾತ್ ಮಾಡ್ತಿದ್ದೀರ ಅಂದ್ರೆ ಒಂದು ಸ್ವಲ್ಪ ಗೇರು ಬೀಜ, ಒಂದು ಸ್ವಲ್ಪ ಕ್ಯಾಜು ನಟ್ಟು, ಗೇರು ಬೀಜ ಅಂದರೆ ಒಂದು ಸ್ವಲ್ಪ ಗೋಡಂಬಿ ಅಂತ ನಿಮ್ಮ ಭಾಷೆ, ದ್ರಾಕ್ಷಿ, ಒಂದು ಸ್ವಲ್ಪ ತುಪ್ಪ, ಇನ್ನು ಸ್ವಲ್ಪ ಸಿಹಿ, ಇನ್ನು ಸ್ವಲ್ಪ ಏನಾದರೂ ಒಣಗಿ ದ್ರಾಕ್ಷಿಯೋ ಇಲ್ಲ ಅಂತ ಹೇಳ್ದ ಅಂದರೆ ಕಿಸ್ಮಿಸ್ ಅಂತ ನಿಮ್ಮ ಭಾಷೆ, ಇಲ್ಲ ಅಂದರೆ ಹಸಿ ದ್ರಾಕ್ಷಿಯೇ ತುಂಬ ಸಿಹಿ ಆಗಿರ್ತಕ್ಕಂಥದ್ದು ಹಾಕ್ತೇವೆ, ಅನಾನಸ್ ಏನಾದರೂ ಹಾಕ್ತೇವೆ, ಬಾಳೆಹಣ್ಣು ಹಾಕ್ತೇವೆ, ಡ್ರೈ ಕೋಕೋನಟ್ ಏನಾದರೂ ಸ್ವಲ್ಪ ಹಾಕ್ತೇವೆ, ಅದ್ರ ಮೇಲೆ ಒಂದು ಸ್ವಲ್ಪ ಕೇಸರಿ ಹಾಕ್ತೇವೆ. ಚಂದವೇ ಉಪ್ಪು ಹಾಕೋಣ, ಚೆನ್ನಾಗಿರುತ್ತೆ, ಕಲಬೆರಕೆ ಆಗೋಗುತ್ತೆ ಮಕ್ಕಳೇ, ಕಿಚಡಿ ಆಗೋಗುತ್ತೆ ಅದು. ಅಂದರೆ ಒಂದು ಅಡಿಗೆಗೆ ನಾವು ಇಷ್ಟು ಮುತುವರ್ಜಿ, ಇಷ್ಟು ಒಂದು ಸಿಸ್ಟಮ್ ಎಲ್ಲಿಂದ ತರಬೇಕು? ಒಂದು ಕೇಸರಿ ತರಬೇಕು ಅಂದ್ರೂ ಕೂಡ ಕಾಶ್ಮೀರದ ಕೇಸರಿಯ ಅದು ಪ್ರೂವ್ ಆಗಿದೆಯಾ, ಅದಕ್ಕೆ ಇಷ್ಟು ಪರ್ಸೆಂಟೇಜ್ ಇದೆಯಾ, ಅದರಲ್ಲಿ ಇಷ್ಟು ಮಾಯಿಶ್ಚರೈಸರ್ ಇದೆಯಾ, ಈ ಥರದ್ದು ಒಂದು ಅಂಶಗಳು ಇದಾವ, ಅದಕ್ಕೆಲ್ಲ ಲ್ಯಾಬ್ ಟೆಸ್ಟ್ ಆಗಿದೆಯಾ, ಎಕ್ಸ್ಪೈರಿ ಆಗಿ, ಇದೆಲ್ಲ ನೋಡ್ತೇವೆ. ಒಂದು ರವೆ ಸಮೇತ ಒಂದು ಕಿಸ್ಮಿಸ್ ತೊಗೊಂಡ್ರು, ಒಂದು ಗೇರ್ ಬೀಜ ತೊಗೊಂಡ್ರು, ಎಲ್ಲವನ್ನ ಚೆಕ್ ಮಾಡಿ ಕ್ಲೀನ್ ಮಾಡಿ ನೀಟಾಗಿ ಒಂದು ಅಡಿಗೆ ಮಾಡಿ ಬಡಿಸಿ ತಿನ್ನುವಾಗಲೇ ಇಷ್ಟು ಒಂದು ಸಿಸ್ಟಮ್ ಮಾಡ್ತೇವೆ. ಅಂಥದ್ದರಲ್ಲಿ ಯೋಚನೆ ಮಾಡಿ ನೋಡಿ, ಒಂದು ದೇವಿ ಆರಾಧನೆ ಲಕ್ಷ್ಮಿ ನೆನಪಿಟ್ಟುಕೊಳ್ಳಿ. ಯಾಕೆ ಲಕ್ಷ್ಮಿಯನ್ನು ನಾವು ಅಷ್ಟು ಪೂಜೆ ಮಾಡ್ತೇವೆ ಅನ್ನತಕ್ಕಂಥದ್ದಂದ್ರೆ, ವಿಷ್ಣುವಿನ ಧರ್ಮಪತ್ನಿ, ಸದಾ ವಿಷ್ಣುವಿನ ಹತ್ರ, ವಿಷ್ಣುವಿನ ಬಳಿಯೇ ಇರ್ತಕ್ಕಂಥ ಏಕೈಕ ದೇವಿ ಜಗನ್ಮಾತೆ ಅಂಬಾ ಇಳಿದು ಬಂದ್ಬಿಡ್ತಾಳೆ, ಅಂಬಾ ಭವಾನಿ. ಲಕ್ಷ್ಮಿ ಹಂಗಲ್ಲ, ತನ್ನ ಯಜಮಾನನ ಹತ್ರ ಕುತ್ಕೊಂಡು ಕಾಲು ಒತ್ತಾನೇ ಇರ್ತಾಳೆ ಕ್ಷೀರಸಾಗರದಲ್ಲಿ. ಆತನ ಹೃದಯದಲ್ಲಿ ಶ್ರೀ ಅಂದ್ರೇನೆ ಲಕ್ಷ್ಮಿ, ನೆನ್ಪಿಟ್ಕೊಳ್ಳಿ. ಅದಕ್ಕೆ ಶ್ರೀಕಾರದ ಹೆಸರುಗಳಲ್ಲಿ ಅಂಥದ್ದೊಂದು ತಾಕತ್ತು, ಬೆಂಕಿ, ಬಿಸಿ, ಕೋಪ, ಲಕ್ಷ್ಮಿಯ ಹಾವ ಭಾವ, ನಡಿಗೆ, ಪ್ರಾಮಾಣಿಕತೆ, ಆನೆಸ್ಟು, ಡಿಸಿಪ್ಲಿನ್ ಅಷ್ಟಿರುತ್ತೆ. ಅದಕ್ಕೆ ಲಕ್ಷ್ಮಿ ಅಂತ ಹೇಳಿದ್ದೆ ಆ ಒಂದು ಹಿಂಗ ನೋಡೋದು.
ಅಲ್ಲೊಂದು ಆಕರ್ಷಣೆ, ಅದನ್ನ ಹೆಂಗಾದ್ರೂ ದುರುಪಯೋಗ ಮಾಡ್ಕೋಬೇಕು, ಅದನ್ನ ಹೆಂಗಾದ್ರೂ ಕೆಡಿಸ್ಬೇಕು, ಅದನ್ನ ಹೆಂಗಾದ್ರೂ ಅನ್ನತಕ್ಕಂಥ. ಅದಕ್ಕೆ ಲಕ್ಷ್ಮಿ ಅನ್ನತಕ್ಕಂಥ ಹೆಸರಿನಲ್ಲೊಂದು ನೋವಿರುತ್ತೆ, ಯುದ್ಧವೇ ಇರುತ್ತೆ, ಗೆಲ್ತೀರಿ ಅಂತನೂ ಹೇಳಿದೆ, ಗೆಲ್ತೀರಿ ಅದಿರ್ಲಿ. ಸೊ ಅಂತ ಒಂದು ಲಕ್ಷ್ಮಿಗೆ ಕಟ್ಟುಪಾಡುಗಳಿದ್ದಾವೆ. ಇಂಥದ್ದೇ ಮಾಡಬೇಕು, ಹೀಗೆ ಆರಾಧನೆ ಮಾಡಬೇಕು, ಇದ್ರಲ್ಲಿ ಮಾಡಬೇಕು, ಇಷ್ಟೊತ್ತಿನಲ್ಲಿ ಮಾಡಬೇಕು. ಮಠ ಮಠ ಮಧ್ಯಾಹ್ನ ಯಾವುದೇ ಕಾರಣಕ್ಕೂ ಲಕ್ಷ್ಮಿಗೆ ಪೂಜೆ ಸಲ್ಲದು. ಇದು ಮಾಡಲೇಬಾರ್ದು, ಮಾಡಕೂಡದು, ಮಾಡೋಲ್ಲ, ಮಾಡಕೂಡದು. ಮಧ್ಯಾಹ್ನದ ಪೂಜೆ ಅಮ್ಮನವರಿಗಿಲ್ಲ. ಅದಕ್ಕೆ ನೋಡಿ ಶುಕ್ರವಾರ ರಾಹುಕಾಲ ಎಷ್ಟೊತ್ತಿಗೆ ಬರುತ್ತೆ ಅಂತ ನೋಡಿ, ಅದಕ್ಕೆ ರಾಹುಕಾಲಕ್ಕೆ ಮೊದಲೇ ಪೂಜೆ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲದಿದ್ರೆ ಪೆಟ್ಟೆ. ಅಮ್ಮನವರಿಗೆ ಲಕ್ಷ್ಮಿಗೆ ಬಂದು ಮಧ್ಯಾಹ್ನ ಮಂಗಳಾರತಿ ಎತ್ತನೆ, ಎಲ್ಲ ಅಲಂಕಾರ ಮಾಡಿ, ಬ್ರಾಹ್ಮಿ ಸ್ವರೂಪಿಣಿ ಲಕ್ಷ್ಮಿ. ಅದಕ್ಕೆ ತುಳಸಿ ದೀಪ, ತುಳಸಿ ದೀಪ, ಸಂಧ್ಯಾ ದೀಪ, ದುರ್ಗಾ ದೀಪ, ಈ ಥರದ ಜಲದೀಪ, ತೆಪ್ಪದೀಪ, ಪರ್ಣದೀಪ, ಮಣ್ಣಿನ ದೀಪ ಏನೇನೋ ಇದ್ದಾವೆ. ಅವುಗಳಲ್ಲಿ ಅತಿ ವಿಶೇಷವಾಗಿ ಅಮ್ಮನವರಿಗೆ ಹಚ್ಚತಕ್ಕಂಥದ್ದು ತುಳಸಿ ದೀಪ. ತುಳಸಿ ದೀಪ ಅಂದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚತಕ್ಕಂಥ ತುಳಸಿ ಗಿಡದ ಹತ್ರ ದೀಪ ಅಮ್ಮನವರಿಗೆ ತುಂಬಾ ಇಷ್ಟ. ನಮ್ಮ ಹುಟ್ಟಿಗೆ ಬ್ರಹ್ಮನಾದರೆ ಸಾವಿಗೆ ಪರಮೇಶ್ವರ. ಅದರ ನಡುವೆ ನಡೆಯುವ ಈ ನಾಟಕಕ್ಕೆ ಸೂತ್ರಧಾರ ವಿಷ್ಣು. ಆ ವಿಷ್ಣುವಿನ ಜೊತೆಯಲ್ಲಿ ಸದಾ ಇರ್ತಕ್ಕಂಥದ್ದು ಲಕ್ಷ್ಮಿ. ಸೊ ಆ ಕರ್ಮಕ್ಕೆ ತಕ್ಕಂಥ ಫಲಾಫಲಗಳನ್ನ ಬ್ರಹ್ಮದೇವ ನಮ್ಮ ಹಣೆ ಬರ ಬರೆಯುವಾಗ, ಅಮ್ಮ ಈತನಿಗೆ ಎಷ್ಟು ಬರೀಲಿ, ಇವನ ಗೌರವ ಎಷ್ಟು ಬರೀಲಿ, ಗೌರವ ಇದ್ದ ಕಡೆ ಲಕ್ಷ್ಮಿ, ಇವನಿಗೆ ಸತ್ಯವಂತಿಕೆ ಪ್ರಾಮಾಣಿಕತೆ ಎಷ್ಟು ಬರಿ ಬರೆದಿದ್ದೇನೆ, ಅದಕ್ಕೆ ಎಷ್ಟು ಕೊಡಬೇಕು ಅಂತ ನೀನು ಹೇಳಮ್ಮ ಅಂದ್ರೆ ತನ್ನ ಓರೆ ಕಣ್ಣಿನಿಂದ ನೋಡುತ್ತಾಳಂತೆ ಅಮ್ಮ. ಅದನ್ನು ಅರ್ಥ ಮಾಡಿಕೊಂಡೆ ತನ್ನ ತಾಯಿನ ಕೇಳಿಯೇ ಬ್ರಹ್ಮದೇವ ಪ್ರತಿಯೊಬ್ಬರಿಗೂ ಹಣೆ ಬರ ಬರೆಯೋದು ಅಂತಕ್ಕಂಥದ್ದು. ಅದಕ್ಕೆ ನಾವು ಈ ವಿಭೂತಿ ಧಾರಣ ಇದೆಲ್ಲ ಮಾಡ್ಕೊಳ್ಳೋದು ಅದನ್ನು ಮುಂದಿನ ಭಾಗದಲ್ಲಿ ಹೇಳ್ತೇನೆ. ಅದಕ್ಕೆ ಲಕ್ಷ್ಮಿಗೆ ಬಂದು ಮಧ್ಯಾಹ್ನದ ಪೂಜೆ ಸಲ್ಲದು, ಮಾಡಕೂಡದು. ಬೆಳಿಗ್ಗೆ ಯಾರು ಲಕ್ಷ್ಮಿ ಒಲಿಸ್ಕೋಬೇಕು ಅಂತ ಅಂದ್ಕೋತಿರೋ ಬ್ರಾಹ್ಮಿ ಮುಹೂರ್ತಕ್ಕೆದ್ದು ಅಮ್ಮನವರಿಗೆ ತುಪ್ಪದ ಅನ್ನ ಅಂದ್ರೆ ಇಷ್ಟ, ತುಪ್ಪದ ನೈವೇದ್ಯ ಅಂದ್ರೆ ತುಂಬಾ ಇಷ್ಟ, ತುಪ್ಪದ ದೀಪ ಅಂದ್ರೆ ಇಷ್ಟ, ತುಪ್ಪದ ಬತ್ತಿ ಅಂದ್ರೆ ತುಂಬಾ ಇಷ್ಟ. ಸೊ ಬೆಳಿಗ್ಗೆ ಆ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಶುಚೀಭೂರ್ತರಾಗಿ ಆ ಲಕ್ಷ್ಮೀ ಸಹಸ್ರನಾಮವನ್ನ ಕೇಳುತ್ತಾ, ಅಮ್ಮನವರಿಗೆ ವಿಷ್ಣು ಸಹಸ್ರನಾಮ ಅಂದ್ರೆ ತುಂಬಾ ಇಷ್ಟ, ನೆನ್ಪಿಟ್ಕೊಳ್ಳಿ, ಅದನ್ನ ಮಾಡಿ ಕೇಳುತ್ತಾ ಆಲಿಸುತ್ತಾ ಅರ್ಥಗರ್ಭಿತವಾಗಿ ಬೆಳಿಗ್ಗೆ ಎದ್ದು ದೀಪ ಹಚ್ಚತಕ್ಕಂಥ ಅಭ್ಯಾಸ ಮಾಡಿ. ಮಠ ಮಠ ಮಧ್ಯಾಹ್ನ ಕಾಲದಲ್ಲಿ ಲಕ್ಷ್ಮಿಗೆ ದೀಪ ಹಚ್ಚೋದು ಒಂದೇ, ಮನೆಗೆ ದರಿದ್ರ ಲಕ್ಷ್ಮಿ ತಂದಿಟ್ಕೊಳ್ಳೋದು ಒಂದೇ. ದುರ್ಗಮ್ಮನಿಗೆ ಹಚ್ಚೋದು, ಯಾವುದೇ ಕಾರಣಕ್ಕೂ ಲಕ್ಷ್ಮಿಗೆ ನೈವೇದ್ಯ ಪ್ರಿಯ ನೆನಪಿಟ್ಟುಕೊಳ್ಳಿ. ಯಾವ್ದ್ಯಾವುದೋ ನೈವೇದ್ಯ ಇಡೋದಲ್ಲ, ಅದ್ರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಅದಕ್ಕೆ ನಮಗೆ ಈ ರೀತಿ ಅಲಕ್ಷ್ಮಿ ಶಾಪ, ಲಕ್ಷ್ಮೀ ಶಾಪ ಅಲ್ಲ, ಅಲಕ್ಷ್ಮಿ ಬಂದು ಅಂಟ್ಕೊಂಡಿರೋದು. ಅದರಿಂದ ನೋಡಿಕೊಂಡು ಇನ್ನು ಮೇಲೆ ಮಧ್ಯಾಹ್ನ ದೀಪ ಹಚ್ತೇವೆ, ಸ್ನಾನ ಎಲ್ಲ ಮುಗಿಸಿ ಮನೆಲ್ಲ ಆಗಿ ಒರೆಸ್ಕೊಂಡು ಅದಿದು ಲಕ್ಷ್ಮೀ ಪೂಜೆ ಮಾಡ್ತೀನಿ ಅಂದ್ರೆ you should be be systematic. ಇಲ್ಲ ಲಕ್ಷ್ಮಿ ಬರಲ್ಲ, ಕಷ್ಟಪಟ್ರೇನೆ, ಆನೆಸ್ಟಿ ಆಗಿದ್ರೇನೆ, ಡಿಸಿಪ್ಲಿನ್ ಇದ್ರೇನೆ, ಗೌರವಯುತವಾಗಿದ್ರೇನೆ, ಅಷ್ಟೊತ್ತಿಗೆ ಬಂದ್ರೇನೆ. It's like a punch time. ಸೂರ್ಯ ಯಾವತ್ತು ಟೈಮ್ ಮಿಸ್ ಇಲ್ಲ, ಲಕ್ಷ್ಮಿದು ಅಷ್ಟೇ. ನೀವು ಅಷ್ಟೊತ್ತಿಗೆ ಎದ್ದು ಮಾಡ್ಲೇಬೇಕು, ಲಕ್ಷ್ಮಿ ಬೇಕು, ನಿಲ್ಲಬೇಕು ಸದಾ ಅಂತ. ಅಶುದ್ಧ ಅಶುದ್ಧ ಲಕ್ಷ್ಮಿಗೆ ಒಲಿಯಲ್ಲ. ಅಶುದ್ಧ ಟೈಮಿಂಗ್ಸ್, ಅಶುದ್ಧ ಸಿಸ್ಟಮ್, ಅಶುದ್ಧ ಪ್ಲಾನಿಂಗ್, ಅಶುದ್ಧ ಡ್ರೆಸ್ಸು, ಅಶುದ್ಧವಾದ ಊಟ, ಅದು ಅಂಬಾಭವಾನಿ ಲೆಕ್ಕ ಅಲ್ಲ, ಅಮ್ಮ ಅಲ್ಲ ಅದು. ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ. ಒಂದು ಹೆಣ್ಮಗುನ್ ತಗ ತಲ್ಲಿಕ್ ನಾವು ಹೇಗೆ ಹೋಗ್ತೀವೋ ಆ ರೀತಿ ಲಕ್ಷ್ಮಿ ನೆನಪಲ್ಲಿ ಇಟ್ಕೊಳ್ಳಿ. ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಶಿವಪೂಜೆಗೆ ಬಿಲ್ವಪತ್ರೆಯೇ ಶ್ರೇಷ್ಠ, ವಿಷ್ಣು ಪೂಜೆಗೆ ತುಳಸಿ ಪತ್ರೆಯೇ ಶ್ರೇಷ್ಠ.
Audio Jungle.
ಶುಗರ್ ಕಾಯಿಲೆ ನಿಯಂತ್ರಣಕ್ಕೆ ಮೇಷಶೃಂಗಿಯೇ ಸರ್ವಶ್ರೇಷ್ಠ. ನಮಾಮಿ ಶಂಕರ. ಜೀರ್ಣ ರೋಗಗಳಿಗೆ ಜೀರಿಗೆ ಮಜ್ಜಿಗೆಯೇ ಮದ್ದು, ಅದೇ ಹಸಿವೆ ರೋಗಕ್ಕೆ ಹಲಸಿನ ಹಣ್ಣೆ ಮದ್ದು. ವಾತ ಹಾಗೂ ಸಂಧಿವಾತ ರೋಗಗಳಿಗೆ ನಿರ್ಗುಂದಿಯೇ ಸದಾ ಮನೆ ಮದ್ದು. ನಮಾಮಿ ಶಂಕರ. ಜೀವನದಲ್ಲಿನ ಶತ್ರು ಭಯಕ್ಕೆ ಹವಳದ ಎಣ್ಣೆ ರಾಮಬಾಣ. ನಿಮ್ಮ ಥೈರಾಯ್ಡ್ ಹಾಗೂ ಪಿ ಸಿ ಒ ಡಿ ಭಯಕ್ಕೆ ವಿಶುದ್ಧಿ ಸೆವೆನ್ ಎಚ್ ರಾಮಬಾಣ. ನಮಾಮಿ ಶಂಕರ.
Audio Jungle. Audio Jungle.